ಆತ್ಮೀಯ ಸ್ನೇಹಿತರೆ, ನಾವಿಂದು ಎ ಪಿ ಡಿ ಕೊಪ್ಪಳ ಅಂದರೆ Association of the People with Disability Koppal ಇವರ ಸಂಸ್ಥೆ ಮತ್ತು ಅಥವಾ ಎನ್ ಜಿ ಒ, ಈ ಒಂದು ಎನ್ ಜಿ ಒದಲ್ಲಿ ಡ್ರಾಯಿಂಗ್ ಚಿತ್ರಕಲೆಯನ್ನು ಬಿಡಿಸುವ ತರಬೇತಿಯನ್ನು ಹಮ್ಮಿಕೊಳ್ಳಲಾಯಿತು. ಈ ಒಂದು ತರಬೇತಿಯಲ್ಲಿ ಡ್ರಾಯಿಂಗ್ ಹೇಗೆ ಇಳಿಸುವುದು, ಡ್ರಾಯಿಂಗನ್ನು ಬಿಡಿಸುವ ವಿಧಾನ ಮತ್ತು ಅವಕ್ಕೆ ಬಣ್ಣ ತುಂಬುವ ವಿವಿಧ ಕಲೆಗಳನ್ನು ತಿಳಿಸಿಕೊಡಲಾಯಿತು. ನಮ್ಮ ಜೊತೆಗೆ ವಿಕಲಚೇತನರು ಹಾಗೂ ಸಹಾಯಕ ಶಿಕ್ಷಕರನ್ನು ಈ ಸಂಸ್ಥೆ ಒಳಗೊಂಡಿರುತ್ತದೆ. ಈ ಒಂದು ಸಂಸ್ಥೆಯಲ್ಲಿ ನಮಗೆ ಪುಟ್ಟ ಮಕ್ಕಳ ರೀತಿಯಲ್ಲಿ ಆಟದೊಂದಿಗೆ ಕಲಿಕೆ ಎಂಬ ತರಬೇತಿಯನ್ನು ಹಮ್ಮಿಕೊಂಡು ಚಿತ್ರಕಲೆಯನ್ನು ಇಳಿಸುವುದರ ಮೂಲಕ ಪರಿಸರ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಈ ಒಂದು ಚಿತ್ರಕಲೆ ಚಿತ್ರಕಲೆಯನ್ನು ಕಲಿ ಕಲಿಸಿಕೊಡಲು ಕಲಿಸಿಕೊಡಲು ತಿಳಿಸಿರುತ್ತಾರೆ. ಈ ಒಂದು ತರಬೇತಿಯಲ್ಲಿ ನಾನು ಪರಿಸರವನ್ನು ಉಳಿಸಿ ಪರಿಸರವನ್ನು ಬೆಳೆಸಿ ಎಂಬ ಎಂಬ ಪರಿಕಲ್ಪನೆಯನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ಎಲ್ಲರೂ ಪರಿಸರವನ್ನು ಉಳಿಸಿ ಪರಿಸರವನ್ನು ಬೆಳೆಸಿ ಎಂದು ಹೇಳುವ ಮೂಲಕ ತಮಗೆ ಧನ್ಯವಾದ ತಿಳಿಸುತ್ತೇನೆ. ವಿರೂಪಾಕ್ಷ ಪಲ್ಲೇದ, ಗಿಣಿಗೇರ.